ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ಮೆಂಡಲ್ ಅವರ ಪ್ರಯೋಗಗಳ ಕುರಿತಾಗಿ ಏಕತಳೀಕರಣ ಮತ್ತು ದ್ವಿತಳೀಕರಣಕ್ಕೆ ಸಂಬಂಧಪಟ್ಟಂಗೆ ಚಕ್ಕರ್ ಬೋರ್ಡ್ಗಳನ್ನು ಅತಿ ಸುಲಭವಾಗಿ ಹೆಂಗೆ ಬಿಡಿಸಬೇಕು ಅನ್ನೋದನ್ನು ಚರ್ಚೆ ಮಾಡ್ತೀನಿ. ಅನುವಂಶೀಯತೆ ಪಾಠದಾಗ ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗೈತಿ. ಜೊತೆಗೆ ಬೋರ್ಡ್ನವರು ಬಿಟ್ಟಂತಹ ಏನು ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆ ಅದಾವ, ಅದರೊಳಗ ಮೂರು ಅಂಕದ ಪ್ರಶ್ನೆಗಳು ಈ ಒಂದು ಚಕ್ಕರ್ ಬೋರ್ಡ್ಗೆ ಸಂಬಂಧಪಟ್ಟಂಗೆ ಬಿದ್ದಿರೋದ್ರಿಂದ ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗೈತಿ. ಜೊತೆಗೆ ದ್ವಿತಳೀಕರಣದ ಚಕ್ಕರ ಬೋರ್ಡ್ಗೆ ಸಂಬಂಧಪಟ್ಟಂಗ ಮಕ್ಕಳಲ್ಲಿ ಬಹಳಷ್ಟು ಗೊಂದಲ ಅದಾವ. ಹಂಗಾರೆ ಅತಿ ಸುಲಭವಾಗಿ ಚಕ್ಕರ್ ಬೋರ್ಡ್ ಹೆಂಗೆ ಬರಿಬೇಕು ಅನ್ನೋದನ್ನ ಹೇಳ್ತೀನಿ. ಅದಕ್ಕಿಂತ ಮೊದಲ ಕೆಲವೊಂದು ಬೇಸಿಕ್ ಪಾಯಿಂಟ್ ನಿಮ್ಗೆ ಗೊತ್ತಿರ್ಬೇಕ್ರಿ. ಏನು ಅಂದ್ರೆ, ಮಾನವರ ದೇಹದಲ್ಲಿ ಒಟ್ಟು ನಲವತ್ತಾರು ವರ್ಣತಂತುಗಳು ಅಥವಾ ಕ್ರೋಮೋಸೋಮ್ಗಳದಾವ ಅಂತ ತಾವೆಲ್ಲ ಕಲಿತೀರಿ. ಈ ಒಂದು ವರ್ಣತಂತು ಒಳಗ ಜೀನ್ಗಳು ಅಂತ ಇರ್ತಾವ. ಸೊ ಜೀನ್ಗಳು ಯಾವಾಗಿರಲು ಜೋಡಿಯಾಗಿರ್ತಾವ. ನೆನಪಿಡ್ರಿ, ಯಾವಾಗಿರಲು ಜೀನ್ಸ್ಗಳು ಹೆಂಗಿರ್ತಾವ ಅಂದ್ರೆ ಜೋಡಿಯಾಗಿ ಇರ್ತಾವ. ಜೀನ್ನ ಕೆಲಸ ಏನಪ್ಪಾ ಅಂದ್ರೆ ಒಂದು ಜೀನ ಒಂದು ಗುಣವನ್ನ ಪ್ರತಿನಿಧಿಸ್ತತಿ. ಹಂಗಾರೆ ಫಾರ್ ಎಕ್ಸಾಂಪಲ್ ರೀ, ಈಗ ಎತ್ತರಕ್ಕೆ ಸಂಬಂಧಪಟ್ಟಂಗೆ ಇಲ್ಲೊಂದು ಜೀನ್ ಐತಿ, ಜೊತೆಗೆ ಗಿಡ್ಡಕ್ಕೆ ಸಂಬಂಧಪಟ್ಟಂಗೆ ಇಲ್ಲೊಂದು ಜೀನ್ ಐತ್ರಿ. ಇದು ಎತ್ತರ ಅಂತಂದ್ರೆ ಎತ್ತರದ ಜೀನ್ಸು, ಇದು ಗಿಡ್ಡ ಗುಣದ ಜೀನ್ಸು. ಇವೆರಡು ಜೀನ್ಸ್ ಒಳಗ ಒಂದು ಪ್ರಬಲ ಇರ್ತೈತಿ, ಒಂದು ದುರ್ಬಲ ಇರ್ತೈತಿ. ಇದು ಪ್ರಬಲ ಯಾವುದು ಅಂದ್ರೆ ಎತ್ತರ ಪ್ರಬಲ, ಗಿಡ್ಡ ಗುಣ ಏನ್ರಿ ದುರ್ಬಲ ಗುಣ. ಹೀಗಾಗಿ ಇಲ್ಲಿ ಏನ್ ನಮಗ್ ಕಾಣಿಸ್ತತಿ ಅಂದ್ರೆ ಯಾವಾಗಿರ್ಲು ರೀ, ಎತ್ತರ ಜೀನ್ಸ್ ಪ್ರಬಲ ಆಗಿರೋದ್ರಿಂದ ಹುಟ್ಟಿದಂತ ಮಗು ಹೆಂಗಿರ್ತದಪ್ಪ ಅಂದ್ರೆ ಎತ್ತರವಾಗಿ ನಮಗ್ ಕಾಣಿಸ್ತತಿ. ಈ ರೀತಿಯಾಗಿ ಜೀನ್ಸ್ಗಳೇನ್ ಜೋಡಿಯಾಗಿರ್ತಾವ, ಇವುಗಳಿಗೆ ಅಲೀಲ್ಸ್ ಅಂತ ಕರೀತಾರ. ಅಲೀಲ್ಸ್ ಅಂತ ನಾವು ಇದಕ್ಕೆ ಹೇಳ್ತೀವಿ. ಸೊ ಇಷ್ಟು ಸಿಂಪಲ್ ಬೇಸಿಕ್ ಸಂಗತಿ ಗೊತ್ತಿರಲಿ. ಇದರಾಗ ಮೇನ್ ಪಾಯಿಂಟ್ ಏನ್ ನೆನಪಿಡ್ರಿ, ಜೀನ್ಸ್ಗಳು ಜೋಡಿಯಾಗಿ ಇರ್ತಾವ ಅನ್ನುವಂಥ ನೆನಪಿಟ್ರಿ. ಸೊ ಇದನ್ನ ನೆನಪಿಟ್ರಿ ಅಂತಂದ್ರೆ ಈಗ ನೇರವಾಗಿ ಏಕತಳೀಕರಣದ ಚಕ್ಕರ್ ಬೋರ್ಡ್ ಅನ್ನ ಬರೋದು ನಾವು. ಹಂಗಾರೆ ಮೆಂಡಲ್ ಅವ್ರು ಏನ್ ಮಾಡಿರಪ್ಪ ಅಂತಂದ್ರೆ ಒಂದು ಲಕ್ಷಣವನ್ನ ತೆಗೆದುಕೊಳ್ತಾರ, ಒಂದು ಗುಣವನ್ನ ತೆಗೆದುಕೊಳ್ತಾರೆ. ಯಾವುದೋ ಒಂದು ಗಿಡದ್ದು ಒಂದು ಲಕ್ಷಣಕ್ಕೆ ಸಂಬಂಧಪಟ್ಟಂಗ ಆ ಗಿಡ ಏನ್ ಮಾಡ್ಬೇಕಂದ್ರೆ ಎರಡು ರೂಪಗಳನ್ನು ತೋರಿಸ್ಬೇಕು. ಫಾರ್ ಎಕ್ಸಾಂಪಲ್, ಈಗ ಉದ್ದ ಅನ್ನುವಂತಹ ಒಂದು ಲಕ್ಷಣ ತಗೊಂಡ್ರಂತಂದ್ರೆ ಅದು ಗಿಡ ಎತ್ತರ ಇರ್ಬೋದು, ಗಿಡ್ಡ ಇರ್ಬೋದು. ಹೂವಿನ ಒಂದು ಸ್ಥಾನ ಅಂತ ತಗೊಂಡ್ರೆ ಅದು ಸಸ್ಯದ ಕಂಕುಳದಾಗಿರ್ಬೋದು, ತುದಿ ಒಳಗಿರ್ಬೋದು. ಬೀಜದ ಬಣ್ಣ ಅಂತ ಒಂದು ಗುಣ ತಗೊಂಡ್ರೆ ಬೀಜದ ಬಣ್ಣ ಹಸಿರಾಗಿರ್ಬೋದು, ಹಳದಿ ಆಗಿರ್ಬೋದು. ಹಿಂಗ ಒಂದು ಗುಣವನ್ನ ತೆಗೆದುಕೊಂಡು ಅವರು ಸ್ಟಡಿ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಆ ಒಂದು ಗುಣಕ್ಕೆ ಏನ್ ಮಾಡಿರ್ಬೇಕು, ಅದು ಎರಡು ರೂಪಗಳನ್ನ ತೋರಿಸ್ತಿರ್ಬೇಕು. ಹಂಗಾರೆ ಮೆಂಡಲ್ ಅವ್ರು ಏನ್ ಮಾಡಿರಪ್ಪ ಅಂದ್ರೆ ಬಟಾಣಿ ಸಸ್ಯಗಳನ್ನ ತಗೊಂಡು ಅದ್ರೊಳಗೆ ಒಂದು ಗುಣವನ್ನು ತಗೋತಾರ, ಉದ್ದ ಅನ್ನುವಂಥ ಗುಣ ತಗೊಂಡ್ರು. ಹಂಗಾರೆ ಉದ್ದ ಅನ್ನುವಂಥ ಗುಣ ತಗೊಂಡಾಗ ಅಲ್ಲಿ ಎರಡು ರೂಪ ನಮಗ್ ಕಾಣ್ತಾವ. ಏನ್ ಕಾಣ್ತಾವಪ್ಪ ಅಂತಂದ್ರ ಒಂದು ಎತ್ತರ, ಇನ್ನೊಂದು ಗಿಡ್ಡ ಅಂತ ನಮಗ್ ಕಾಣಿಸ್ತದೆ.
ಸೊ ಪ್ರಥಮವಾಗಿ ಇಲ್ಲಿ ಅವರು ಜೀನ್ಸ್ಗಳನ್ನ ಬರ್ಕೋತಾರ. ಸೊ ಮೆಂಡಲ್ ಅವ್ರು ಇದ್ದಂಥ ಕಾಲದಾಗ ಅವು ಜೀನ್ಸ್ ಅಂತ ಅವಾಗ ಗೊತ್ತಿರಾಕಿಲ್ಲ. ಅವಾಗ ಅವ್ರು ಏನ್ ಮಾಡ್ರು, ಅದಕ್ಕ ಅಂಶಗಳು ಅಂತ ಹೇಳಿ ಕರೆದ್ರು. ಹಂಗಾರೆ ಇಲ್ಲಿ ಎತ್ತರ ಅನ್ನಕ್ ನೋಡ್ರಿ, ಇದರ ಜೀನ್ಗಳನ್ನ ಮೊದಲು ಬರ್ಕೋಬೇಕು. ಜೀನ್ಗಳು ಜೋಡಿಯಾಗಿರೋದ್ರಿಂದ ನಾವಿಲ್ಲಿ ಏನ್ ಮಾಡ್ಬೇಕ್ರಿ, ಯಾವಾಗಲೂ ಜೋಡಿಯಾಗಿ ಬರ್ಕೋಬೇಕು. ಸೊ ಎತ್ತರಕ್ಕ ಟಾಲ್ ಅನ್ನುವಂಥ ಜೀನನ್ನು ಅವ್ರು ಬರ್ಕೋತಾರ. ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ, ಸಮಜಾತೀಯ ಶುದ್ಧ ಎತ್ತರ ಸಸ್ಯಗಳಿಗೆ ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ ಅಂತ ಬರೆದ್ರು. ಇದ ಲೆಟರ್ ಅನ್ನ ನೀವೇನ್ ಮಾಡ್ಬೇಕ್ರಿ, ಸ್ಮಾಲ್ ನಾಗ ಬರ್ಕೋಬೇಕಿಲ್ಲೇ. ಸ್ಮಾಲ್ ನಾಗ ಬರ್ಕೊಂಡಾಗೋದು ಗಿಡ್ಡ ಗಿಡದ ಜೀನ್ಸ್ಗಳದು. ಹಂಗಾರೆ ಇದರಿಂದ ರೀ ಒಂದು ಲಿಂಗಾನು, ಇದರಿಂದ ಒಂದು ಲಿಂಗಾನು ಬರ್ಬೇಕೀಗ. ಎರಡು ಕ್ಯಾಪಿಟಲ್ ಇರೋದ್ರಿಂದ ಕ್ಯಾಪಿಟಲ್ ಟಿ ನ ಲಿಂಗಾನು ಬರ್ತದೆ ಒಂದು, ಎರಡು ಸ್ಮಾಲ್ ಟಿ ಇರೋದ್ರಿಂದ ಸ್ಮಾಲ್ ಟಿ ನ ಲಿಂಗಾನು ಆಗಿ ಇಲ್ಲಿ ಬರ್ತೈತಿ. ಹಂಗಾರೆ ಮೆಂಡಲ್ ಏನ್ ಮಾಡ್ತಾರಂದ್ರ ಇವುಗಳಿಗೆ ಪರಕೀಯ ಪರಾಗಸ್ಪರ್ಶ ಆಗುವಂಗ್ ಮಾಡ್ತಾರ. ಹಂಗಾರೆ ಪರಕೀಯ ಪರಾಗಸ್ಪರ್ಶ ಅಂದ್ರೆ ಏನ್ರಿ, ಒಂದು ಗಿಡದ ಗಂಡು ಭಾಗ ಇನ್ನೊಂದು ಗಿಡದ ಹೆಣ್ಣು ಭಾಗಕ್ಕ ಸಂಪರ್ಕ ಮಾಡಿದ್ರೆ ಪರಕೀಯ ಪರಾಗಸ್ಪರ್ಶ ಅಂತ. ಸೊ ಪರಕೀಯ ಪರಾಗಸ್ಪರ್ಶ ಮಾಡಿ ಬಂದಂತ ಬೀಜಗಳನ್ನ ಬಿತ್ತಿದಾಗ ಎಲ್ಲ ಗಿಡಗಳು ಹೆಂಗಾದಪ್ಪ ಅಂದ್ರ ಈ ರೀತಿಯ ಗಿಡಗಳು ಸಿಕ್ಕುರಿ. ಹಂಗಾರೆ ಗಿಡ ಏನಪ್ಪಾ ಅಂತಂದ್ರ ಎಲ್ಲ ಗಿಡಗಳು ಎತ್ತರವಾಗಿ ಸಿಕ್ಕು. ಹಂಗಾರೆ ಇದಕ್ಕೆ ಯಾಕೆ ನೀವು ಎತ್ತರ ಅನ್ನತ್ತೀರಿ ಅಂತ ಕೇಳಿದ್ರೆ, ನೀವು ನೋಡ್ರಿ ಲಿಂಗಾಣುಗಳನ್ನ ನೀವೇನ್ ಬರ್ಕೋತೀರಿ, ಬರ್ಕೊಳಗ ಏನ್ ಮಾಡ್ರಿ, ಯಾವ್ದು ಕ್ಯಾಪಿಟಲ್ ಐತಿ ಅದು ಪ್ರಬಲ ಗುಣ, ಯಾವ್ದು ಸ್ಮಾಲ್ ಐತಿ ದುರ್ಬಲ ಗುಣ ರೀ. ಯಾವಾಗಿರ್ಲು ಪ್ರಬಲ ಗುಣ ಎದ್ದು ಕಾಣಿಸ್ತತಿ, ಪ್ರಕಟ ಆಕತಿ. ಹಂಗಾರೆ ಕ್ಯಾಪಿಟಲ್ ಟಿ ಅಂದಾಗ ಏನ್ ಬರ್ಕೊಂಡ್ರಿ ನೀವು ಇಲ್ಲಿ, ಎತ್ತರ ಅಂತ ಬರ್ಕೊಂಡಿರಿ. ಹಂಗಾರೆ ಯಾವ್ದು ಕ್ಯಾಪಿಟಲ್ ಐತಿ ಅದ ನಮಗ್ ಕಾಣಿಸ್ತತಿ ಗುಣ ಇಲ್ಲೇ. ಅದು ಕ್ಯಾಪಿಟಲ್ ಟಿ ಇದ್ದಿದ್ದಕ್ಕ ಕಡ್ಡಾಯವಾಗಿ ಏನಾಗೈತಿ, ಅದು ಎತ್ತರ ಗುಣ ಆಗೈತಿ. ಗಿಡ್ಡ ಗುಣ ಐತಿ, ಆದ್ರೆ ಪ್ರಕಟ ಆಗಾಕತ್ತಿಲ್ಲ ಅದು. ಯಾಕಂದ್ರ ಈ ಎತ್ತರ ಗುಣ ಆ ಗಿಡ್ಡ ಗುಣವನ್ನ ಸಪ್ರೆಸ್ ಮಾಡೈತಿ, ಅದು ಪ್ರಕಟ ಆಗಂಗ್ ನೋಡ್ಕೊಳಕತ್ತೈತಿ. ಮೆಂಡಲ್ ಅವ್ರಿಗೆ ಶಾಕ್ ಆಗ್ಬಿಟ್ಟಿತ್ತು. ಅವ್ರೇನ್ ತಿಳ್ಕೊಂಡಿದ್ರು, ಒಂದ್ ಎತ್ತರ ಒಂದ್ ಗಿಡ್ಡ ಇದ್ದಾಗ ಎರಡೂ ಗುಣಗಳು ಮಿಕ್ಸ್ ಆಗಿ ಮಧ್ಯಮ ಗಿಡ ಹುಟ್ಟಬಹುದು ಅಂತ ಅವರು ನಿರೀಕ್ಷೆ ಮಾಡಿದ್ರು. ಆದ್ರೆ ಎಲ್ಲಾ ಗಿಡಗಳು ಎತ್ತರ ಹುಟ್ಟಿದ್ವು. ಅಂದ್ರೆ ಎತ್ತರ ಹುಟ್ಟಿದಾಗ ಅವ್ರಿಗೇನಾತ್ರಿ, ಅವ್ರಿಗೆ ಈ ರೀತಿ ಯಾಕಾಯ್ತು ಅಂತೇಳಿ ತನ್ನ ಪ್ರಯೋಗ ಮತ್ತಟ್ಟು ಮುಂದುವರಿಸ್ತಾರೆ. ಇಲ್ಲೇನ ಪರಕೀಯ ಪರಾಗಸ್ಪರ್ಶ ಮಾಡಿದ್ರು ಪ್ರಥಮವಾಗಿ, ಇಲ್ಲೇ ನೆಕ್ಸ್ಟ್ ಏನಿದು ಬಂದತಿ ನಮಗ ಎತ್ತರ ಗಿಡ, ಇದಕ್ಕೆ ಅವ್ರು ಎಫ್ ಒನ್ ಜನರೇಷನ್ ಅಂತ ಕರೆದ್ರು. ಇದಕ್ಕೆ ಎಫ್ ಒನ್ ಅಂತ ಕರೆದ್ರು. ಹಂಗಾರೆ ಏನ್ ಎಫ್ ಒನ್ದಾಗ ಎಲ್ಲ ಎತ್ತರ ಸಿಕ್ಕಿದ್ದಿಲ್ಲ, ಈ ಗಿಡಗಳನ್ನ ಅವ್ರೇನ್ ಮಾಡಿದ್ರು, ಸ್ವಕೀಯ ಪರಾಗಸ್ಪರ್ಶ ಮಾಡಕ್ ಬಿಟ್ರು. ಸ್ವಕೀಯ ಅಂದ್ರೆ ಏನ್ರಿ, ಅದೇ ಗಿಡದ ಗಂಡು ಭಾಗ ಅದೇ ಗಿಡದ ಹೆಣ್ಣು ಭಾಗವನ್ನ ಸಂಪರ್ಕ ಆಗುವಂಗ ಮಾಡೋದು. ಹಂಗಾರೆ ಇಲ್ಲಿ ಏನಾಯ್ತು ನೋಡ್ರಿ, ಹಂಗಾರೆ ಸ್ವಕೀಯ ಅಂದ್ರೆ ಇದೇ ಗಿಡ ರೀ, ಯಾವುದು ಟಿ ಟಿ ಗಿಡ ರೀ, ಅದೇ ಗಿಡದ ಜೊತೆಗೆ ಸ್ವಕೀಯ ಪರಾಗಸ್ಪರ್ಶ ಮಾಡೋಂಗ್ ಬಿಟ್ರು. ಹಂಗಾರೆ ಇಲ್ಲಿ ಮಾಡಿದಾಗ ಲಿಂಗಾನು ಯಾವ ರೀತಿ ಬರ್ತಾವ ನೋಡ್ರಿ, ಈ ಗಿಡದ ಲಿಂಗಾನು ಒಂದು ಕ್ಯಾಪಿಟಲ್ ಟಿ ಐತಿ, ಒಂದು ಸ್ಮಾಲ್ ಟಿ ಐತಿ. ಈ ಗಿಡದ ಲಿಂಗಾನು ಒಂದು ಕ್ಯಾಪಿಟಲ್ ಟಿ ಐತಿ, ಒಂದು ಸ್ಮಾಲ್ ಟಿ ಐತಿ. ಇದನ್ನ ಈ ರೀತಿಯಾಗಿ ಬರ್ಕೊಂಡು ಅವರು ಚಕ್ಕರ್ ಬೋರ್ಡ್ ಹಾಕಿದ್ರು. ಇದಕ್ಕ ಪುನೆಟ್ನ ಚೌಕ ಅಂತಾನೂ ಕರೀತಾರ. ಸೊ ಈ ರೀತಿ ಬರೆದ್ಮೇಲೆ ಅಗದಿ ಸಿಂಪಲ್ ಆಗಿ ಏನ್ ಮಾಡ್ರಿ, ಒಂದನೇ ನೋಡ್ರಿ, ಒಂದನೇ ಒಂದು ಅಲ್ಫಾಬೆಟ್ನಿಂದ ಇದಕ್ಕ ಎರಡೂನು ಕೂಡಿಸಿ ಬರ್ರಿ, capital T capital T. Next ಒಂದನೇದಕ್ಕ ಎರಡನೇದಕ್ಕ ರೀ capital T small T. Next ಎರಡನೇದಕ್ಕ ಒಂದನೇದಕ್ಕ ರೀ. ಇಲ್ಲೇನ್ ಮಾಡ್ರಿ, ಸ್ಮಾಲ್ ಟಿ ಕ್ಯಾಪಿಟಲ್ ಟಿ ಐತಿ, ಸ್ಮಾಲ್ ಟಿ ಕ್ಯಾಪಿಟಲ್ ಟಿ ಬರೆದ್ರು ನಡೀತೈತಿ. ಆದ್ರೆ ಮೊದಲು ಕ್ಯಾಪಿಟಲ್ ಲೆಟರ್ ಬರ್ಕೊಂಡ್ರೆ ನಮಗೆ ಮುಂದೆ ಲೆಕ್ಕಾಚಾರ ಮಾಡಕ್ಕೆ ಈಸಿ ಆಕೈತಿ. ಹಿಂಗಾಗಿ ಕ್ಯಾಪಿಟಲ್ ಟಿ ಸ್ಮಾಲ್ ಟಿ, ನಂತರ ಸ್ಮಾಲ್ ಟಿ ಸ್ಮಾಲ್ ಟಿ, ಈ ರೀತಿ ಅವರು ಜೀನ್ಗಳನ್ನ ಬರ್ಕೊಂಡಾಗ ಏನಾಯ್ತು ನೋಡ್ರಿ. ಹಂಗಾರೆ ಇಲ್ಲಿ ಅವ್ರಿಗೆ ಏನ್ ಸಿಕ್ತು ನೋಡ್ರಿ, ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ ಐತಿ. ಹಂಗಾರೆ ನೀವ ಹೇಳ್ರಿ, ಕ್ಯಾಪಿಟಲ್ ಟಿ ಇದ್ರ ಮುಗೀತು, ಅದೇನ್ರದು ಎತ್ತರ ಗಿಡ ಅಂತ ತಿಳ್ಕೊಬೇಕ್ರಿ. ಯಾವಾಗಲೂ ಕ್ಯಾಪಿಟಲ್ ಪ್ರಬಲ ಆಗಿರ್ತೈತಿ. ಹಂಗಾರೆ ಕ್ಯಾಪಿಟಲ್ ಟಿ ಅಂದ್ರೆ ಏನಂತ ಹೇಳ್ರಿ, ಒಂದ್ ಎತ್ತರ ಗಿಡ ಸಿಕ್ತು. ಇದನ್ನ ನೋಡ್ರಿ, ಇದ್ರಾಗನು ಕ್ಯಾಪಿಟಲ್ ಟಿ ಐತಿ, ಎತ್ತರ ಎರಡು ಎತ್ತರ ಅದು. ಇದ್ರಾಗ ಕ್ಯಾಪಿಟಲ್ ಟಿ ಐತಿ, ಮೂರ್ ಎತ್ತರ. ಇಲ್ಲಿ ನೋಡ್ರಿ ಎರಡು ಸ್ಮಾಲ್ ಅದಾವ. ಎರಡು ಸ್ಮಾಲ್ ಅಂದ್ರೆ ಏನ್ರಿ, ಗಿಡ್ಡ ಗಿಡ. ಹಂಗಾರೆ ನಮ್ ಗಿಡಗಳು ನೋಡಾಕ್ ಹೆಂಗ್ ಕಾಣತಾವ ಅಂದ್ರ ವ್ಯಕ್ತ ರೂಪ ಅಂತೇವ್ರಿ. ವ್ಯಕ್ತ ಅರ್ಥ ಏನ್ರಿ, ವ್ಯಕ್ತ ಅಂದ್ರೆ ನಮಗ್ ಹೆಂಗ್ ಗಿಡಗಳು ಕಣ್ಣಿಗೆ ಕಾಣಕತ್ತಾವ ಅಂತಂದ್ರ ಮೂರು ಎತ್ತರ ಮೂರು ಎತ್ತರ ಒಂದು ಗಿಡ್ಡ. ಹಂಗಾರೆ ವ್ಯಕ್ತ ರೂಪ ಎಷ್ಟು ಅಂದ್ರೆ ಮೂರು ಅನುಪಾತ ಒಂದು ಅಂತ ಹೇಳ್ಬೇಕು. ಇನ್ನ ಇದ್ರಾಗ ಜೀನ್ ರೂಪ ಅಂತ ಬರ್ತೈತಿ. ಹಂಗಾರೆ ಜೀನ್ ರೂಪ ಏನ್ ನೋಡ್ರಿ, ಜೀನ್ಸ್ ಯಾವ ರೀತಿ ಅದಾವ. ಇಲ್ಲಿ ಸಮಜಾತೀಯ ಅಂದ್ರೆ ಎರಡು ಕ್ಯಾಪಿಟಲ್ ಅದಾವ, ಒಂದು. ಇಲ್ಲಿ ನೋಡ್ರಿ, ಒಂದು ಕ್ಯಾಪಿಟಲ್ ಒಂದು ಸ್ಮಾಲ್, ಒಂದು ಕ್ಯಾಪಿಟಲ್ ಒಂದು ಸ್ಮಾಲ್, ವಿಭಿನ್ನ ಅದಾವ್ರಿ. ಇಲ್ಲಿ ಸಮಜಾತಿಯ ಗಿಡ್ಡ ಐತ್ರಿ, ಒಂದು ಸಮಜಾತಿಯ ಎತ್ತರ, ಎರಡು ಮಿಕ್ಸ್ ಅದಾವ, ಒಂದು ಶುದ್ಧ ಗಿಡ್ಡ ಐತಿ. ಹಂಗಾರೆ ಜೀನ್ ರೂಪ ಏನಾತ್ರಿ ಇಲ್ಲಿ ಒಂದು ಅನುಪಾತ ಎರಡು ಅನುಪಾತ ಒಂದು, ವ್ಯಕ್ತ ರೂಪ ಏನಾತ್ರಿ ಮೂರು ಅನುಪಾತ ಒಂದು. ಹಿಂಗ ಮೊದಲು ಪರಕೀಯ ಪರಾಗಸ್ಪರ್ಶ ಮಾಡಿದ್ರು, ನಂತರ ಸ್ವಕೀಯ ಪರಾಗಸ್ಪರ್ಶ ಮಾಡಿದ್ರು. ಈ ರೀತಿ ಮಾಡಿದಾಗ ಅವ್ರಿಗೆ ಎಲ್ಲೂ ಕೂಡ ಏನಾಗ್ಲಿಲ್ರಿ, ಮಿಕ್ಸ್ ಆಗದಂತಹ, ಅಂದ್ರೆ ಎರಡು ಉದ್ ಎತ್ತರ ಮತ್ತು ಗಿಡ್ಡ ಗುಣಗಳ ಕೂಡಿ ಮಿಕ್ಸ್ ಆಗಿ ಹೊಸ ಜಾತಿಯ ಗಿಡ ಸಿಗಲಿಲ್ಲ. ಎತ್ತರ ಗಿಡ್ಡನ ತಗೊಂಡಿದ್ರು, ಸಿಕ್ಕು ಏನ್ರಿ ಅವ್ರಿಗೆ, ಸಿಕ್ಕರೆ ಎತ್ತರ ಸಿಗ್ಬೇಕು, ಇಲ್ಲ ಪರ ಗಿಡ್ಡ ಸಿಗ್ಬೇಕು. ಎತ್ತರ ಗಿಡ್ಡ ಕೂಡಿ ಮೀಡಿಯಂ ಆಗಿರುವಂತಹ ಗಿಡ ಅವ್ರಿಗೆ ಸಿಗಲಿಲ್ಲ. ಇದರಿಂದ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಪ್ರಾಬಲ್ಯತೆ ನಿಯಮವನ್ನು ಹೇಳ್ತಾರ. ಪ್ರಾಬಲ್ಯತೆ ನಿಯಮ ಏನು ಅಂತಂದ್ರ ಎರಡು ಗುಣದಾಗ ಒಂದು ಗುಣ ಪ್ರಬಲ ಇರ್ತೈತಿ, ಅದು ಇನ್ನೊಂದು ಗುಣವನ್ನ ಅಂದ್ರೆ ದುರ್ಬಲ ಗುಣವನ್ನ ಪ್ರಕಟ ಆಗಕ ಬಿಡುದಿಲ್ಲ ಅನ್ನುವಂತ ನಿಯಮವನ್ನ ಅವ್ರು ಹೇಳ್ತಾರ. ಇದೇ ಪ್ರಶ್ನೆ ಮೋಸ್ಟ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರಾಗೇನೋ ಬಂದಿತ್ತು.
ಏನು ಪ್ರಶ್ನೆ ಬಿದ್ದತ್ತಪ್ಪ ಅಂತಂದ್ರೆ, ಒಂದು ಗುಣ ಪ್ರಬಲ ಒಂದು ಗುಣ ದುರ್ಬಲ ಎಂದು ತೋರಿಸುವಂತಹ ಮೆಂಡಲನ ಪ್ರಯೋಗ ವಿವರಿಸಿರಿ ಎಂದಿದ್ರು. ಹಂಗಾರೆ ಒಂದು ಗುಣ ಪ್ರಬಲ ಒಂದು ಗುಣ ದುರ್ಬಲ ಅಂತ ಪ್ರಯೋಗ ವಿವರಿಸಿರಿ ಅಂತಂದ್ರೆ ನೀವು ಈ ಪ್ರಯೋಗವನ್ನ, ಏಕತಳೀಕರಣದ ಪ್ರಯೋಗವನ್ನ ನೀವು ಮಾಡಬೇಕು. ಇದು ಸಿಂಪಲ್ ಆಗೈತೆ, ಅಗದಿ ಈಸಿಯಾಗಿ ನೀವು ಅದನ್ನ ಮಾಡಬಹುದು. ಇನ್ನು ದ್ವಿತಳೀಕರಣದ ಚಕ್ಕರ ಬೋರ್ಡನ್ನು ಯಾವ ರೀತಿ ಮಾಡಬಹುದು ಅಂತ ನೋಡೋಣ. ಹಂಗಾರೆ ಇಲ್ಲಿ ಏನ್ ಮಾಡ್ಬೇಕ್ರಿ, ಇಲ್ಲಿ ಎರಡು ಲಕ್ಷಣ ತಗೋಬೇಕ್ರಿ. ಆ ಎರಡು ಲಕ್ಷಣಕ್ಕೆ ಎರಡೆರಡು ರೂಪ ತೋರಿಸ್ಬೇಕದು. ಅಂದ್ರೆ ಒಟ್ಟ ರೂಪ ಎಷ್ಟು ಹಾಕೋರು ನಾಲ್ಕು ಹಾಕೋ. ಎರಡು ಲಕ್ಷಣಕ್ಕೆ ಸಂಬಂಧಪಟ್ಟಂತೆ ನಾಲ್ಕು ರೂಪ ತೋರಿಸುವ ಸಸ್ಯಗಳನ್ನ ಅಡ್ಡ ಹಾಯಿಸುವ ಪ್ರಕ್ರಿಯೆ ನಾವೇನಂತೀವ್ರಿ, ದ್ವಿತಳೀಕರಣ ಅಂತ ಕರಿತೇವೆ. ಹಂಗಾರೆ ಯಾವ ರೀತಿ ನೋಡ್ರಿ, ಈಗ ದುಂಡಾದ ದುಂಡಾದ ಹಳದಿ ಬಿ ಹಳದಿ ಗಿಡ ಸಸ್ಯ ಮತ್ತು ಸುಕ್ಕಾದ ಹಸಿರು ಸಸ್ಯವನ್ನ ತಗೊಂಡ್ರು. ಇಲ್ಲಿ ನೋಡ್ರಿ, ನಾಲ್ಕು ರೂಪ ರೀ. ದುಂಡಾದ ಹಳದಿ ಎರಡು, ಸುಕ್ಕಾದ ಹಸಿರು ಎರಡು, ಟೋಟಲ್ ನಾಲ್ಕು ರೂಪ ಬಂದು ಇಲ್ರಿ. ಎರಡು ಲಕ್ಷಣಕ್ಕೆ ನಾಲ್ಕು ರೂಪ ಬಂದು ಇವುಗಳನ್ನ ಅಡ್ಡ ಹಾಯಿಸುವ ಪ್ರಕ್ರಿಯೆ ನಾವೇನಂತೀವ್ರಿ, ದ್ವಿತಳೀಕರಣ ಅಂತೀವಿ. ಜೀನ್ಸ್ಗಳನ್ನ ಮೊದಲು ಬರ್ಕೊಳ್ಳೋಣ. ದುಂಡಾದ ಅನ್ನಕ್ ನೋಡ್ರಿ, ಆರ್ ಆರ್ ಅಂತ ಬರ್ಕೋಬೇಕು, ಯಾಕಂದ್ರೆ ಜೀನ್ಸ್ಗಳು ಜೋಡಿಯಾಗಿರ್ತಾವ. ಹಳದಿ ಅನ್ನಕ್ ನೋಡ್ರಿ, ವಾಯ್ ವಾಯ್ ಅಂತ ಬರ್ಕೊಂಡು ನಾನು. ಇದೇ ಸೇಮ್ ಅಲ್ಫಾಬೆಟ್ಗಳನ್ನ ಏನ್ ಮಾಡ್ಬೇಕ್ರಿ, ಇಲ್ಲಿ ಇಲ್ಲೇ ಸ್ಮಾಲ್ ಲೆಟರ್ದಾಗ ಬರ್ಕೋಬೇಕು. ಅಲ್ಫಾಬೆಟ್ ಸೇಮ್ನ ಸ್ಮಾಲ್ ಲೆಟರ್ದಾಗ ಬರ್ಕೋಬೇಕು. ಎಕ್ಸಾಮ್ದಾಗ ಅವರಾಗೇನ ಜೀನ್ಸ್ಗಳನ್ನ ಕೊಟ್ಟಿದ್ರು ಅವ ಜೀನ್ಸನ್ನ ಬರ್ಕೋಬೇಕು ನೀವು. ಅಥವಾ ಜೀನ್ಸ್ ಅವ್ರು ಕೊಟ್ಟಿಲ್ಲ, ನೇರವಾಗಿ ಇಷ್ಟ ಕೊಟ್ಟರ ಮ್ಯಾಲಿಂದ ಅಂತಂದ್ರೆ ನೀವು ಯಾವುದೇ ಅಲ್ಫಾಬೆಟ್ ಇಟ್ಕೊಂಡು ಲೆಕ್ಕಾಚಾರ ಮಾಡ್ರು ಏನೂ ಅದ್ರಾಗ ತಪ್ಪಿಲ್ಲ. ನೀವು ಎ ಝೆಡ್ ವರೆಗೆ ಯಾವುದೋ ಒಂದು ಅಲ್ಫಾಬೆಟ್ನ ಈ ರೀತಿಯಾಗಿ ಇಟ್ಕೋಬೇಕ್ರಿ. ಇದ್ರಾಗ ನೋಡ್ರಿ, ಇದ್ರಾಗ ಇವುಗಳನ್ನ ಏನ್ ಮಾಡ್ರಿ ಅವರು, ಪರಕೀಯ ಪರಾಗಸ್ಪರ್ಶ ಮಾಡಕ್ ಬಿಟ್ರು. ಪರಕೀಯ ಪರಾಗ ಮಾಡಕ್ ಬಿಟ್ಟಾಗ ಏನಾತ್ ನೋಡ್ರಿ, ಹಂಗಾರೆ ಇದರೊಳಗಿಂದ ಒಂದ್ ಆರ್ ಬಂತು. ಮೊದಲು ಆರ್ಗಳನ್ನ ಫಸ್ಟ್ ಬರ್ಕೊಳ್ಳೋಣ್ರಿ. ಇದರೊಳಗಿಂದ ಸ್ಮಾಲ್ ಆರ್ ಸ್ಮಾಲ್ ಆರ್ನಾಗ ಒಂದ್ ಆರ್ ಬಂತು. ಎರಡು ಕ್ಯಾಪಿಟಲ್ ವಾಯ್ದಾಗಿಂದ ಒಂದು, ಎರಡು ಸ್ಮಾಲ್ ವಾಯ್ದಾಗಿಂದ ಒಂದು. ಇದಕ್ಕೆ ಎಫ್ ಒನ್ ಜನರೇಷನ್ ಅಂತ ಕರೆದ್ರು ಅವರು, ಎಫ್ ಒನ್ ತಳಿ ಅಂತ ಕರೆದ್ರು. ಹಂಗಾರೆ ಎಲ್ಲಾ ಸಸ್ಯಗಳು ಹೆಂಗ ಅದಾವ ಅಂತ ನೀವ ನೋಡ್ರಿ. ಈಗ ಕ್ಯಾಪಿಟಲ್ ಆರ್ ಐತಿ ಅಂದ್ರ ಕಡ್ಡಾಯವಾಗಿ ಹೆಂಗೈತ್ರಿ ಗಿಡ, ಅದು ದುಂಡಾದ ಐತಿ. ಹಂಗಾರೆ ಇದು ಎಫ್ ಒನ್ ಜನರೇಷನ್ ಎಲ್ಲಾ ಸಸ್ಯ ಹೆಂಗ್ ಸಿಕ್ಕರು ನಮಗ ದುಂಡಾದ. ಕ್ಯಾಪಿಟಲ್ ವಾಯ್ ಐತಿ ಅಂತಂದ್ರ ಕ್ಯಾಪಿಟಲ್ ವಾಯ್ ಏನ್ರಿ, ಹಳದಿ ರೀ. ಹಂಗಾರೆ ಎಲ್ಲ ಸಸ್ಯಗಳು ಹೆಂಗಾದ್ರಿ, ದುಂಡಾದ ಹಳದಿ ಸಸ್ಯಗಳ ಸಿಕ್ಕು ನಮಗೆ ಎಫ್ ಒನ್.
ಮೆಂಡಲ್ ಅವ್ರಿಗೆ ಆಶ್ಚರ್ಯ ಆಗ್ಬಿಡ್ತು, ಇಲ್ಲಿ ಏನಾಗತ್ತತಿ, ಒಟ್ಟ ನಮಗ ದುರ್ಬಲ ಗುಣ ಪ್ರಕಟ ಆಗುವತ್ತು ಅನ್ನುವಂಥದ್ದು ಅವರಿಗೆ ಆ, ಪ್ರಶ್ನೆ ಕಾಡಾಕಿತ್ತು. ನೆಕ್ಸ್ಟ್ ಅವ್ರು ಏನ್ ಮಾಡ್ರ ಅಂತಂದ್ರೆ ಇದನ್ನ ರೀ ಇದನ್ನ ಏನ್ ಮಾಡ್ರು ಮುಂದುವರಿಸಿ ಏನ್ ಮಾಡ್ರು ಅವರು ಪರಕೀಯ ಪರಾಗಸ್ಪರ್ಶ ಮಾಡಕ್ಕೆ ಏನ್ ಬಿಟ್ಟಿದ್ರು, ಎಲ್ಲ ಏನ್ ದುಂಡಾದ ಹಳದಿ ಸಿಕ್ಕಿದ್ದು ಇವುಗಳನ್ನ ಸ್ವಕೀಯ ಪರಾಗಸ್ಪರ್ಶ ಮಾಡಕ್ ಬಿಟ್ರು. ಸ್ವಕೀಯ ಪರಾಗಸ್ಪರ್ಶ ಮಾಡಕ್ ಬಿಟ್ಟಾಗ ಯಾವ ರೀತಿಯಾಗಿ ಅವರಿಗೆ ಸಸ್ಯಗಳು ಸಿಕ್ಕು ಅನ್ನೋದು ನೋಡೋಣ ನಾವಿಲ್ಲಿ. ಹಂಗಾರೆ ಮಕ್ಕಳಿಗೆ ನೋಡ್ರಿ ಇಲ್ಲೇ ಗೊಂದಲ ಆಗತೈತಿ, ಹೆಂಗ್ ಲಿಂಗಾನು ಬರ್ಕೋಬೇಕಂತೇಳಿ ನೋಡ್ರಿ. ಹಂಗಾರೆ ಫಸ್ಟ್ ನೋಡ್ರಿ ನಮಗೆ ಈ ರೀತಿಯಾಗಿ ಸಿಕ್ಕತ್ರಿ, R R Y Y F one ತಳಿ ಸಿಕ್ಕತಿ, ಎಫ್ ಒನ್ ತಳಿ ಸಿಕ್ಕತಿ. ಇದೇ ಚಕ್ಕರ್ ಬೋರ್ಡ್ ಸಮಸ್ಯೆ ಮಾಡತೈತಿ. ಹಂಗಾರೆ ಚಕ್ಕರ್ ಬೋರ್ಡ್ ಏನ್ ಮಾಡೋರು ಲಿಂಗಾಣುಗಳನ್ನು ಬರ್ಕೊಡೋಣ. ಲಿಂಗಾಣು ಯಾವ ರೀತಿ ಬರ್ಕೋಕೊಂಡ್ರೆ ಅಗದಿ ಸುಲಭವಾಗಿ ಐತಿ. ನಮಗಿರುವಂಥ ಅಲ್ಫಾಬೆಟ್ಗಳು ಎರಡೇ ಇಲ್ಲಿ, ಆರ್ ಮತ್ತು ವೈ. ಹೆಂಗ್ ಬರ್ಕೋರಿ, ಮೊದಲು ಎರಡನ್ನೂ ಕ್ಯಾಪಿಟಲ್ ಬರ್ಕೋರಿ, ಎರಡನ್ನೂ ಫಸ್ಟ್ ಕ್ಯಾಪಿಟಲ್ ಬರ್ಕೋರಿ. ಇದ್ರೊಳಗ ಒಂದನ್ನು ಕ್ಯಾಪಿಟಲ್ ಮಾಡ್ರಿ, ಒಂದನ್ನು ಸ್ಮಾಲ್ ಮಾಡ್ರಿ. ಇದ್ರೊಳಗ ಕ್ಯಾಪಿಟಲ್ ಮಾಡಿದ್ದನ್ನು ಸ್ಮಾಲ್ ಮಾಡ್ರಿ, ಸ್ಮಾಲ್ ಮಾಡಿದ್ದನ್ನು ಕ್ಯಾಪಿಟಲ್ ಮಾಡ್ರಿ. ಲಾಸ್ಟಕ್ಕೆ ಎರಡನ್ನೂ ಸ್ಮಾಲ್ ಮಾಡಿಬಿಡ್ರಿ. ಇಷ್ಟು ಬರೆದ್ರೆ ಮುಗಿತ್ರಿ ಲಿಂಗಾಣುಗಳು. ಬರೆದ್ರೆ ಚಕ್ಕರ್ ಬೋರ್ಡ್ ಈಸಿಯಾಗಿ ತೆಗಿತೀರಿ. ಏನ್ ಮಾಡಿ ನೋಡ್ರಿ, ನಾನು ಎರಡು ಕ್ಯಾಪಿಟಲ್, ಎರಡರೊಳಗೆ ಒಂದು ಕ್ಯಾಪಿಟಲ್ ಒಂದು ಸ್ಮಾಲ, ಕ್ಯಾಪಿಟಲ್ ಮಾಡಿದ ಸ್ಮಾಲ, ಸ್ಮಾಲ್ ಮಾಡಿದ ಕ್ಯಾಪಿಟಲ್, ಲಾಸ್ಟಕ್ಕೆ ಎರಡು ಸ್ಮಾಲ್ ರೀ. ಇವ ಲಿಂಗಾಣುಗಳನ್ನ ಈ ಕಡೆ ಬರ್ಕೋರಿ ಸೇಮ್ ರೀ ಇವೆಲ್ಲ ರೀ. ಆರ್ ವೈ ಆರ್ ವೈ ಇದೇ ಸೇಮ್ ಲಿಂಗಾಣುಗಳನ್ನ ಬರ್ಕೋರಿ. ಬರ್ಕೊಂಡು ಏನ್ ಮಾಡ್ರಿ, ಇಲ್ಲಿ ಪುನೆಟ್ನ ಚೌಕ ಅಥವಾ ಚಕ್ಕರ್ ಬೋರ್ಡನ್ನು ಹಾಕ್ರಿ. ಚಕ್ಕರ್ ಬೋರ್ಡನ್ನು ಹಾಕಿ ನೀವು ಯಾವ ರೀತಿ ಸಸ್ಯಗಳು ನಮ್ಗೆ ಕಂಡು ಬರ್ತಾವ ಅನ್ನೋದು ನೋಡೋಣ ನಾವೀಗ. ಹಂಗಾರೆ ನೋಡ್ರಿ, ಅದು ಸಮಾಧಾನ ರೀ. ಒಂದನೇ ತಗೋರಿ, ಒಂದನೇದ್ರಿಂದ ಒಂದನೇದಕ್ಕೆ, ಒಂದನೇದ್ರಿಂದ ಎರಡು, ಒಂದನೇದಕ್ಕೆ ಮೂರು, ಒಂದನೇದಕ್ಕೆ ನಾಲ್ಕು ರೀ ಬರ್ಕೊಂಡು ಹೋಗ್ಕೊಂಡ್ರಿ ನಾವು. ಆರ್ ಆರ್ ಫಸ್ಟ್ ಆರ್ ಬರ್ಕೋರಿ, ವೈ ವೈ. ಸೆಕೆಂಡ್ ನೋಡ್ರಿ, R R capital Y small Y, capital R small R, capital Y capital Y, capital R small R, capital Y small Y. ಈ ರೀತಿಯಾಗಿ ಏನ್ ಮಾಡ್ರಿ, ಇನ್ನು ಸೆಕೆಂಡ್ ಮಾಡ್ರಿ. ಸೆಕೆಂಡ್ ನೋಡ್ರಿ, capital R capital R, small Y capital Y ಐತಿ. ಮೊದಲು ಏನ್ ಮಾಡ್ರಿ, ಕ್ಯಾಪಿಟಲ್ ಬರ್ಕೊಂಡ್ರೆ ಲೆಕ್ಕಾಚಾರ ಮಾಡಕ್ ಈಸಿ ಆಕತ್ರಿ. Capital Y small Y. Next ನೋಡ್ರಿ, capital R capital R, small Y small Y, capital R small R, Capital Y small Y, capital R small R, small Y small Y. In third same ಇದೇ ರೀತಿಯಾಗಿ ಏನು ಮಾಡ್ರಿ, ನೀವಾಗೇನ ಇದನ್ನ ಪ್ರಯತ್ನ ಮಾಡ್ರಿ ಬರ್ಯಾಕ್ರೆ. ಹಿಂಗೆ ಪ್ರಯತ್ನ ಮಾಡಿದ್ಮೇಲೆ ನಮಗೆ ಎಷ್ಟು ಅನುಪಾತ ಸಿಗ್ತೈತಿ, ಸಸ್ಯಗಳು ಯಾವ ರೀತಿ ಸಿಕ್ಕು ಅನ್ನೋದನ್ನ ನೋಡಿದಾಗ ನಾವು ಇಲ್ಲೇ ನಮಗೆ ಅನುಪಾತ ಹೆಂಗೆ ಸಿಗ್ತಪ್ಪ ಅಂದ್ರೆ ಒಂಬತ್ತು ಅನುಪಾತ ಮೂರು ಅನುಪಾತ ಮೂರು ಅನುಪಾತ ಒಂದು ಸಿಗ್ತೈತಿ. ಹಂಗಾರೆ ಒಂಬತ್ತು ಯಾವುವು, ಮೂರು ಯಾವುವು, ಮೂರು ಯಾವುವು, ಒಂದು ಯಾವುವು ಅಂತ ನೋಡ್ಬೇಕಂತಂದ್ರೆ ನೀವು ಪ್ರತಿಯೊಂದನ್ನು ನೋಡ್ರಿ, ಚೆಕ್ ಮಾಡ್ಕೊಂತ ಹೋಗ್ರಿ. ಕ್ಯಾಪಿಟಲ್ ಆರ್ ಐತ್ರಿ, ಆಗಲೇ ಬರ್ಕೊಂಡ್ರಿ. ಕ್ಯಾಪಿಟಲ್ ಆರ್ ಅಂದ್ರೆ ಏನ್ರಿ? ದುಂಡಾದ. ಕ್ಯಾಪಿಟಲ್ ವೈ ಐತಿ ಹಳದಿ. ಕ್ಯಾಪಿಟಲ್ ಆರ್ ಐತಿ ದುಂಡಾದ. ಕ್ಯಾಪಿಟಲ್ ವೈ ಇದ್ರ ಮುಗಿತ್ರಿ ಹಳದಿ. ಕ್ಯಾಪಿಟಲ್ ಆರ್ ದುಂಡಾದ, ಕ್ಯಾಪಿಟಲ್ ವೈ ಹಳದಿ. ಹಿಂಗ ಪ್ರತಿಯೊಂದನ್ನು ನೀವು ಲೆಕ್ಕಾಚಾರ ಮಾಡಿ ಮಾಡಿ ಬರೀಬೇಕು. ಅದಕ್ಕಿಂತ ಈಸಿ ಏನ್ ಮಾಡಿಬಿಡ್ರಿ, ಇಲ್ಲಿ ನೋಡ್ರಿ, ಇವು ಒಂಬತ್ತು ಇರ್ತಾವ, ಇವು ಮೂರು ಇರ್ತಾವ, ಇವು ಮೂರು ಇರ್ತಾವ, ಇವು ಒಂದ್ ಇರ್ತಾವ. ಹಂಗಾರೆ ಹೆಂಗೆ ಬರುತ್ತೆ ನೋಡ್ರಿ. ಕ್ಯಾಪಿಟಲ್ ಆರ್ ಐತ್ರಿ ದುಂಡಾದ, ಇಲ್ಲಿ ಬರೀತೇನೆ ನಾನು. ಕ್ಯಾಪಿಟಲ್ ಆರ್ ಐತಿ ದುಂಡಾದ, ಕ್ಯಾಪಿಟಲ್ ವೈ ಐತಿ ಹಳದಿ. ಎಷ್ಟು ಅದಾವ್ರಿ? ಒಂಬತ್ತು ಅದಾವ. ನೆಕ್ಸ್ಟ್ ನೋಡ್ರಿ, ಕ್ಯಾಪಿಟಲ್ ಆರ್ ಐತಿ ದುಂಡಾದ, ನೋಡ್ರಿ ಸ್ಮಾಲ್ ವಾಯ್ ಐತಿ, ಸ್ಮಾಲ್ ಆಗಿ ಏನ್ ಬರ್ತೀರಿ ನೀವು? ಹಸಿರು ಅಂತ ಬರ್ಕೊಂದಿರಿ, ಮೂರು. ಸ್ಮಾಲ್ ಆರ್ ಐತ್ರಿ ಸುಕ್ಕಾದ, ಎಫ್ ಒನ್ ತಳಿ ನೋಡ್ರಿ ಸುಕ್ಕಾದ. ಕ್ಯಾಪಿಟಲ್ ವೈ ಐತಿ, ಕ್ಯಾಪಿಟಲ್ ವೈ ಇಟ್ರಿ ಹಳದಿ ಮೂರು. ಇನ್ನು ಎರಡು ಸ್ಮಾಲ್ ಅದಾವ ಅಂದ್ರೆ ಸುಕ್ಕಾದ ಹಸಿರು ಒಂದೈತಿ. ಒಂಬತ್ತು ಮೂರು ಮೂರು ಒಂದು ಅನುಪಾತನಾಗ ನಮಗೇನ್ ಹಾಕವ್ರಿ ಇಲ್ಲಿ ಸಸ್ಯಗಳು ಸಿಗ್ತಾವ. ಹಂಗಾರೆ ಮೆಂಡಲ್ ಅವ್ರಿಗೆ ಏನು ಗುರುತಾತಪ್ಪ ಅಂತ ಇಲ್ಲಿ ಆಗಲೇ ಅವ್ರು ಏನ್ ನೋಡಿದ್ರು ಅಂತಂದ್ರೆ ಯಾವುದೇ ಗುಣಗಳು ವಿಭಿನ್ನ ಗುಣಗಳನ್ನ ಪ್ರಕಟ ಮಾಡತ್ತಿರ್ಕಿಲ್ಲ. ಆದ್ರೆ ಇಲ್ಲಿ ಏನಾತ್ ನೋಡ್ರಿ, ಹಂಗಾರ ದುಂಡಾದ ಹಳದಿ, ದುಂಡಾದ ಹಸಿರು, ಇಲ್ಲಿ ಜೀನ್ಗಳು ಕೂಡಿ ಒಂದು ಹೊಸ ಒಂದು ಲಕ್ಷಣ ತೋರ್ಸಾಕತ್ತು. ಸುಕ್ಕಾದ ಹಳದಿ ಹೊಸ ಲಕ್ಷಣ ತೋರಿಸ್ತು. ಇದಕ್ಕೆ ಅವ್ರೇನಂತಾರ, ಲಾ ಆಫ್ ಇಂಡಿಪೆಂಡೆಂಟ್ ಅಸಾರ್ಟ್ಮೆಂಟ್ ಅಂತ ಕರೀತಾರ. ಅಂದ್ರೆ ಇಲ್ಲಿ ಲಿಂಗಾಣುಗಳು ಕೂಡಿ ವಿಭಿನ್ನ ಲಿಂಗಾಣುಗಳು ಇಂತಲ್ಲಿ ಪ್ರಕಟ ಆದವು. ಹಿಂಗ ನೀವು ಸುಲಭವಾಗಿ ಎಫ್ ಟು ಚಕ್ಕರ್ ಬೋರ್ಡನ್ನ ಇಂತಲ್ಲಿ ಈ ರೀತಿ ಹಾಕಬಹುದು. ನಿಮಗೆ ವಿಡಿಯೋ ನೋಡ್ರಿ, ಪಾಸ್ ಮಾಡಿ ಮತ್ತೊಮ್ಮೆ ನೋಡ್ರಿ, ಅರ್ಥ ಆಕತಿ. ಸುಲಭವಾಗಿ ನೀವು ಈ ರೀತಿಗೆ ಚಕ್ಕರ್ ಬೋರ್ಡನ್ನ ನೀವು ಬರಿಬಹುದು. ಇದ್ರ ಮೇಲೆ ಒಂದು ಅಪ್ಲೈಡ್ ಪ್ರಶ್ನೆ ರೀ, ನಮ್ದು ಮಾದರಿ ಪ್ರಶ್ನೆ ಪತ್ರಿಕೆ ಮೂರರ ಒಂದು ಅಪ್ಲೈಡ್ ಪ್ರಶ್ನೆ ಕೇಳ್ಯಾನ, ಅದನ್ನ ಇಲ್ಲಿ ಬಿಡಿಸಿಬಿಡ್ತೀನಿ.
ಇಲ್ಲಿ ಈ ರೀತಿ ಒಂದು ಪ್ರಶ್ನೆ ಕೊಟ್ಟಾನ್ರಿ ನಿಮ್ಮ ಮಾದರಿ ಪ್ರಶ್ನೆ ಪತ್ರಿಕೆ ಮೂರೊಳಗೆ. Capital T small T capital R small R ಈ ಸಸ್ಯಗಳನ್ನ ಈ ರೀತಿ ಸಸ್ಯಗಳನ್ನ ಈ ರೀತಿ ಸಸ್ಯಗಳ ಜೊತೆಗೆ ನಾವು ಕ್ರಾಸ್ ಮಾಡಿದಾಗ ಯಾವ ರೀತಿಯ ಅನುಪಾತ ಸಿಗ್ತೈತಿ ಅಂತ ಕೇಳ್ಯಾನ. ಬಹಳಷ್ಟು ವಿದ್ಯಾರ್ಥಿಗಳು ಏನ್ ಮಾಡ್ಯಾರ್ರಿ, ಒಂಬತ್ತು ಅನುಪಾತ ಮೂರು ಅನುಪಾತ ಮೂರು ಅನುಪಾತ ಒಂದು ಅಂತ ಬರೆದು ಬಿಟ್ಟಿದಾರ. ಅವ್ರೇನ್ ಮಾಡ್ಯಾರಿ, ದ್ವಿತಳೀಕರಣ ಚಕ್ಕರ್ ಬೋರ್ಡ್ ಹಾಕಿಬಿಟ್ಟಾರ ಎಕ್ಸಾಮ್ದಾಗ. ಹಂಗಾರೆ ಇಲ್ಲಿ ನೋಡ್ರಿ, ಪ್ರಶ್ನೆ ಏನ್ ಟ್ವಿಸ್ಟ್ ಆಗೈತೆ ಅಂತಂದ್ರ ನಮಗ್ರಿ ಇದು ಈ ರೀತಿ ಬರದ ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ ಆಮೇಲೆ ಕ್ಯಾಪಿಟಲ್ ಆರ್ ಕ್ಯಾಪಿಟಲ್ ಆರ್ ಈ ರೀತಿ ಇದ್ದು ಈ ರೀತಿ ಇತ್ತಂತಂದ್ರ ನೀವೇನ್ ಮಾಡ್ಬೇಕಾಗಿತ್ತು ಅವಾಗ ದ್ವಿತಳೀಕರಣ ಚಕ್ಕರ್ ಬೋರ್ಡ್ ಹಾಕಿ ಒಂಬತ್ತು ಅನುಪಾತ ಮೂರು ಅನುಪಾತ ಮೂರು ಅನುಪಾತ ಒಂದ್ ಅಂತ ಬರೀಬೇಕು. ಆದ್ರೆ ಏನಾಗೈತಿ ಇಲ್ಲಿ ಈ ರೀತಿ ಇಲ್ಲ. ಜೀನ್ಸ್ಗಳು ಹೆಂಗದಾವ ನೋಡ್ರಿ, ಜೀನ್ಸ್ಗಳು ಹೆಂಗದಾವ್ರಿ, capital T small T capital R small R ಅದಾವ. ಹಿಂಗಾಗಿ ಇದರ ಲಿಂಗಾಣುಗಳು ಬ್ಯಾರೆ ಬರ್ತಾವ, ಇತರ ಲಿಂಗಾಣು ಬ್ಯಾರೆ ಬರ್ತಾವ. ಹೆಂಗ ಬರ್ತಾವ ನೋಡ್ರಿ, ಇತರ ಲಿಂಗಾಣು ಫಸ್ಟ್ ಬರ್ಕೋರಿ. ಟಿ ಮತ್ತು ಆರ್ ಇರೋದ್ರಿಂದ ನಾ ಆಗಲೇ ಹೇಳಿದಂಗ್ರಿ, ಎರಡೂ ಕ್ಯಾಪಿಟಲ್, ಎರಡರಾಗ ಒಂದು ಕ್ಯಾಪಿಟಲ್ ಒಂದ್ ಸ್ಮಾಲ್, ಕ್ಯಾಪಿಟಲ್ ಮಾಡಿದ್ದನ್ನು ಸ್ಮಾಲ, ಸ್ಮಾಲ್ ಮಾಡಿದ್ದನ್ನು ಕ್ಯಾಪಿಟಲ್, ಆಮೇಲೆ ಏನ್ರಿ ಎರಡು ಸ್ಮಾಲ್ ಮಾಡ್ರಿ. ಇದ್ರೊಳಗೆ ನೋಡ್ರಿ ಎಲ್ಲ ಸ್ಮಾಲ್ ಅದಾವ, ಲಿಂಗಾಣು ಹಂಗಾರ ಒಂದ ಬರ್ತೈತಿ. ಎರಡೂ ಸ್ಮಾಲ್ದಾಗ ಒಂದ್ ಸ್ಮಾಲ್ ಟಿ, ಎರಡು ಆರ್ದಾಗ ಒಂದ್ ಸ್ಮಾಲ್ ಆರ್. ಇಷ್ಟ ಚಕ್ಕರ್ ಬೋರ್ಡ್ ರೀ, ಇಷ್ಟ ಚಕ್ಕರ್ ಬೋರ್ಡ್ ಹಾಕ್ಬೇಕು ನೀವು. ಇಷ್ಟ ಚಕ್ಕರ್ ಬೋರ್ಡ್ ಹಾಕಿ ಇದರ ಲೆಕ್ಕಾಚಾರವನ್ನ ಮಾಡ್ಬೇಕು. ಏನಾಕದ್ ನೋಡ್ರಿ ಹಂಗಾರ, capital T small T capital R small R capital T small T small R small R small T small T capital R small R small T small T small R small R. ಏನಾಯ್ತು ನೋಡ್ರಿ ಹಂಗ ಹಂಗ ಅನ್ಕೊಳ್ಳಿ, ಎತ್ತರ ಕೆಂಪು ಅನ್ಕೊಳ್ಳೋಣ್ರಿ ನಾ ಅದ್ರ ಲಕ್ಷಣ ಎತ್ತರ ಕೆಂಪು ಅನ್ಕೊಳ್ಳೋಣ್ರಿ, ಇದು ಗಿಡ್ಡ ಹಸಿರು ಅನ್ಕೊಳ್ಳೋನು. ಹಂಗಾರೆ ಯಾವ ಅನುಪಾತ ಗಿಡ ಸಿಕ್ಕು ನೋಡ್ರಿ ನಮಗೆ. ಒಂದೇದ್ದು ಎತ್ತರ ಕೆಂಪು ಒಂದ್ ಸಿಕ್ತು, ಎತ್ತರ ಸ್ಮಾಲ್ ಆರ್ ಹಸಿರು ಬರುತ್ತೆ ರೀ, ಎತ್ತರ ಹಸಿರು ಒಂದು. ಇಲ್ಲಿ ನೋಡ್ರಿ ಗಿಡ್ಡ ಗಿಡ್ಡ ಕೆಂಪು ಒಂದು, ಕೊನೆಗೆ ಗಿಡ್ಡ ಹಸಿರು ಒಂದು, ಗಿಡ್ಡ ಹಸಿರು ಒಂದು. ಅಂದ್ರೆ ಅನುಪಾತ ಏನು ಸಿಕ್ತ್ರಿ? ಒಂದು ಅನುಪಾತ ಒಂದು ಅನುಪಾತ ಒಂದು ಅನುಪಾತ ಒಂದು ಸಿಕ್ತು. ಬಹಳಷ್ಟು ಮಕ್ಕಳು ಏನ್ ಮಾಡ್ಯಾರ ಇದನ್ನ ಒಂಬತ್ತು ಮೂರು ಮೂರು ಒಂದು ಅನುಪಾತನ ಹಾಕ್ಯಾರ. ಯಾವಾಗ ಹಂಗ ಬರ್ತದ ನೋಡ್ರಿ, ಇಲ್ಲಿ ಕೊಟ್ಟಂತಹ ಎರಡೂ ಜೀನ್ಗಳು ಕ್ಯಾಪಿಟಲ್ ಕ್ಯಾಪಿಟಲ್ ಇರಬೇಕು, ಇಲ್ಲಿ ಸ್ಮಾಲ್ ಸ್ಮಾಲ್ ಇದ್ದಾಗ ಒಂಬತ್ತು ಮೂರು ಮೂರು ಒಂದು ಅಂತ ಬರೀರಿ. ಇಲ್ಲಿ ಆ ರೀತಿ ಇಲ್ಲ. ಏನಾಗೈತ್ರಿ ಇಲ್ಲಿ, ಇಲ್ಲಿ ಕ್ಯಾಪಿಟಲ್ ಮತ್ತು ಸ್ಮಾಲ್ ಮಿಕ್ಸ್ ಐತಿ, ಎಲ್ಲ ಸ್ಮಾಲ್ ಅದಾವ. ಹಿಂಗೆ ಕೊಟ್ಟಾಗ ಈ ರೀತಿಯಾದಂತಹ ಲೆಕ್ಕಾಚಾರ ಮಾಡಿ ನೀವು ಅನುಪಾತವನ್ನ ಕಂಡುಹಿಡಿಬೇಕಾಕತಿ. ಹೀಗಾಗಿ ಇದು ಪರೀಕ್ಷಾ ದೃಷ್ಟಿಯಿಂದ ಇಂಪಾರ್ಟೆಂಟು, ಜೊತೆಗೆ ಬಹಳಷ್ಟು ಸಿಂಪಲ್ ಆಗಿರೋದ್ರಿಂದ ಇದನ್ನ ಪ್ರಾಕ್ಟೀಸ್ ಮಾಡಿದ್ದೆ ಆದ್ರೆ ಸುಲಭವಾಗಿ ನೀವು ಮೂರು ಅಂಕಗಳನ್ನು ಗಳಿಸಬಹುದು.